ಐವತ್ತಾರನೇ ಇಸ್ವಿನಲ್ಲಿ ಕರ್ನಾಟಕ ರಾಜ್ಯ ಒಂದಾಯಿತು.
ಹ್ಮ್ ಓಕೆ.
ಕರ್ನಾಟಕ ರಾಜ್ಯ ಒಂದಾದಾಗ ಮೊದಲನೇ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಬೆಂಗಳೂರಲ್ಲಿ ಅದ್ದೂರ ಮಾಡಿದರು.
ಹ್ಮ್
ಅದಾದ ಹತ್ತು ವರ್ಷ ಯಾವ ರಾಜ್ಯೋತ್ಸವನೂ ಇಲ್ಲ, ಏನೂ ಇಲ್ಲ,
ಹ್ಮ್ ಓಕೆ. ಹ್ಮ್ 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 ಹ್ಮ್
ಮಾಡಲೇ ಇಲ್ಲ. ಎಲ್ಲರೂ ಮಲಗ್ಬಿಟ್ರೆ ಎಲ್ಲರೂ. ಸ್ವಲ್ಪ ಆಗಲೇ ನಾನು ಹೇಳಿದಾಗ ನಾವು ರಾಮಣ್ಣ
ಹ್ಮ್
ಕನ್ನಡದ ಕುಲಪುರೋಹಿತರ ಆಲೂರು ವೆಂಕಟರಾಯರನ್ನ ಬೆಂಗಳೂರಿಗೆ ಒಂದ್ಸಲ ಆಹ್ವಾನ ಮಾಡಿ ಅವರ ಮೂಲಕ ನಾವು ಕನ್ನಡದ ರಾಜ್ಯೋತ್ಸವವನ್ನು ಹತ್ತು ವರ್ಷ ಆದಮೇಲೆ ಮತ್ತೆ ಪ್ರಾರಂಭ ಮಾಡಿದ್ವಿ.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಸೊ ಇವೆಲ್ಲ ಬ್ಯಾಕ್ಗ್ರೌಂಡ್ ನನ್ನ ಮನಸ್ಸಲ್ಲಿ ಯಾವಾಗಲೂ ಇರ್ತದೆ.
ಓಕೆ.
ಕನ್ನಡ ಕಲಿಸ್ಬೇಕು ಜನಕ್ಕೆ, ಕನ್ನಡವನ್ನು ಇದು ಮಾಡಬೇಕು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಆ ಕಾರಣದಿಂದ ಅದು ನನ್ನ ಮನಸ್ಸಲ್ಲಿತ್ತು.
ಹ್ಮ್
ಆಮೇಲೆ ದಾವಣಗೆರೆ ಯಾವಾಗಲೂ ಕನ್ನಡಕ್ಕೆ ಮೊದಲನೇ ಸ್ಥಾನ ಇರ್ತಕ್ಕಂಥ ಒಂದು ಪ್ರದೇಶ ಅದು.
ಹ್ಮ್ ಹ್ಮ್ ಹ್ಮ್
ಅಂಥ ಊರಲ್ಲಿ ಬೇರೆ ಭಾಷಿಕರು ಬಂದು ಕನ್ನಡ ಕಲೀದೆ ನಮ್ಮ ಜೊತೆಯಲ್ಲಿ ಇರೋದು ನನಗೆ ಅಷ್ಟು ಇಷ್ಟ ಆಗಲಿಲ್ಲ ನಮಗೆ.
ಹ್ಮ್ ಓಕೆ ಓಕೆ.
ಎಲ್ಲರೂ ಕನ್ನಡ ಕಲಿತು ಎಲ್ಲರೂ ನಮ್ಮ ಜೊತೆಯಲ್ಲೇ ಇರಬೇಕು, ನಮ್ಮ ಭಾಷೆ ಅವರು ಕಲಿಬೇಕು ಅನ್ನೋ ಒಂದು ಕಾರಣದಿಂದ ನಾವು ಯೋಚನೆ ಮಾಡಿ ನಮ್ಮ ಮೆಡಿಕಲ್ ಕಾಲೇಜಿನ ಸ್ನೇಹಿತರು ಮತ್ತು ಅಲ್ಲಿನ ಅಧ್ಯಾಪಕರನ್ನ ಎಲ್ಲ ನಾವು ಭೇಟಿ ಮಾಡಿ ನಾವು ಮಕ್ಕಳಿಗೆ ಕನ್ನಡ ಕಲಿಸ್ಕೊಡ್ತೀವಿ
ಹ್ಮ್ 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 ಹ್ಮ್
ಮೆಡಿಕಲ್ ಸೇರಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅಂತ ಹೇಳಿ.
ಹ್ಮ್.